ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ದೀಪಾವಳಿಯ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇನ್ನೇನು ದೀಪಾವಳಿ ಹಬ್ಬ ಬರ್ಲಿಕ್ಕಿದೆ ನೋಡಿ. ನಮಗೆ ಅಕ್ಟೋಬರ್ 18ನೇ ತಾರೀಕಿನಿಂದ ದೀಪಾವಳಿ ಹಬ್ಬ ಆರಂಭ ಆಗುತ್ತೆ. ಅಕ್ಟೋಬರ್ 18ನೇ ತಾರೀಕಿಗೆ ಧನತ್ರಯೋದಶಿ ಇದೆ. ಅಕ್ಟೋಬರ್ 20ನೇ ತಾರೀಕಿಗೆ ನರಕ ಚತುರ್ದಶಿ ಮತ್ತು ದೀಪಾವಳಿ ಲಕ್ಷ್ಮೀ ಕುಬೇರ ಪೂಜೆ ಇದೆ. ಅಕ್ಟೋಬರ್ 21ನೇ ತಾರೀಕಿಗೆ ದೀಪಾವಳಿ ಅಮಾವಾಸ್ಯೆ ಇದೆ. ಅಕ್ಟೋಬರ್ 22ನೇ ತಾರೀಕಿಗೆ ದೀಪಾವಳಿ ಪಾಡ್ಯ ಇದೆ. ಈ ರೀತಿಯಾಗಿ ಈ ಅಕ್ಟೋಬರ್ 18 ನೋಡಿ, ಇವತ್ತು 5ನೇ ತಾರೀಕು, ಇನ್ನೇನು 13 ದಿವಸಕ್ಕೆ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ದೀಪಾವಳಿ ಹಬ್ಬ ಆರಂಭ ಆಗೋದಕ್ಕಿಂತ ಮುಂಚಿತವಾಗೇನೆ ಕೆಲವೊಂದು ವಸ್ತುಗಳನ್ನ ಮನೆಯಿಂದ ನಾವು ಹೊರಗಡೆ ಹಾಕಲೇಬೇಕು, ಕಡ್ಡಾಯ, ಮಸ್ಟ್ ಹಾಕಲೇಬೇಕು. ಯಾಕೆ ಅಂತಂದ್ರೆ ಇಂತಹ ವಸ್ತುಗಳನ್ನ ನೀವು ಮನೇಲಿಟ್ಕೊಂಡು ದೀಪಾವಳಿ ಹಬ್ಬವನ್ನ ಮಾಡಿದ್ರೆ ಲಕ್ಷ್ಮೀ ಪ್ರಾಪ್ತಿ ಆಗೋದಿಲ್ಲ, ಲಕ್ಷ್ಮೀ ಮನೆಗೆ ಕಾಲಿಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಆ ವಸ್ತುಗಳಾದ್ರೂ ಯಾವುವು? ನಾವು ಈ ವಸ್ತುಗಳನ್ನ ಇಟ್ಕೊಂಡು ದೀಪಾವಳಿ ಹಬ್ಬ ಮಾಡಿದ್ರೆ ಅದು ಯಾಕೆ ನಮಗೆ ಶುಭ ಫಲ ಕೊಡೋದಿಲ್ಲ, ಯಾಕೆ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತೆ, ಇಂಥ ಎಲ್ಲ ಮಾಹಿತಿಗಳನ್ನು ಹೇಳ್ತೀನಿ. ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಈ ದಾರಿದೀಪ ಕಾರ್ಯಕ್ರಮವನ್ನ, ಜೀತ್ ಮೀಡಿಯಾವನ್ನ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಇರುವಂತಹ ನೀವು ಜಾಯಿನ್ ಬಟನ್ ಅನ್ನು ಒತ್ತೋದಕ್ಕೆ ಮರಿಬೇಡಿ. ಆ ಜಾಯಿನ್ ಬಟನ್ ಅನ್ನು ಒತ್ತಿದ್ರೆ ಏನಾಗುತ್ತೆ ಅಂತಂದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ, ವಾರ ಭವಿಷ್ಯ, ಹೀಗೆ different different variety variety content ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡ್ಬೋದು. ವೀಕ್ಷಕರೇ, ಈ ಒಂದು ಸಂಚಿಕೆ ಕೆಳಗಡೆ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯ ಆಗತ್ತೆ. ಹಾಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಸ್ಟುಡಿಯೋಗೆ ಕರೆಸಿ ಒಂದು ಮೊಬೈಲ್ ಫೋನ್ ಅನ್ನು ಕಾಣಿಕೆ ರೂಪದಲ್ಲಿ ಒಬ್ಬ ವೀಕ್ಷಕರಿಗೆ ಕೊಡ್ತೀವಿ. ಅದೇ ರೀತಿ 10ರಿಂದ 12 ಜನ ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ದೀಪಾವಳಿ ಹಬ್ಬಕ್ಕಿಂತ ಮುಂಚೆ ನೀವು ಈ ವಸ್ತುಗಳನ್ನ ಮನೆಯಿಂದ ದಯಮಾಡಿ ಹೊರಗಡೆ ಹಾಕಿ. ಇಲ್ಲ ಅಂದ್ರೆ ಲಕ್ಷ್ಮೀ ಪ್ರವೇಶ ಮನೆಗೆ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಈ ವಸ್ತುಗಳು ತಮ್ಮಲ್ಲಿ ಅಪಾರ ಪ್ರಮಾಣದ ನೆಗೆಟಿವ್ ಎನರ್ಜಿಯನ್ನ ಹಿಡಿದಿಟ್ಕೊಂಡಿರುತ್ತೆ. ಈ ವಸ್ತುಗಳು ಎಲ್ಲಿರುತ್ತೆ, ನೆಗೆಟಿವ್ ಎನರ್ಜಿಯನ್ನ ಬಾ ಬಾ ಅಂತ ಕರೆದು ತನ್ನಲ್ಲಿ ಹಿಡಿದಿಟ್ಕೊಂಡು ಮನೆಯಲ್ಲಿ ನೆಗೆಟಿವ್ ಎನರ್ಜಿಯನ್ನ ಟ್ರಾನ್ಸ್ಮಿಟ್ ಮಾಡ್ತಾ ಇರುತ್ತೆ. ಹಾಗಾದ್ರೆ ಆ ವಸ್ತುಗಳು ಯಾವುವು, ಯಾವ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು ದೀಪಾವಳಿ ಹಬ್ಬಕ್ಕಿಂತ ಮುಂಚೆ ಅಂತ ಹೇಳ್ತೀನಿ. ನಿಮಗೆ ಲಕ್ಷ್ಮೀ ಪ್ರಾಪ್ತಿ ಆಗ್ಬೇಕಲ್ವಾ? ನಿಮಗೆ ದೀಪಾವಳಿ ಹಬ್ಬದಲ್ಲಿ ಮಾತೆ ಮಹಾಲಕ್ಷ್ಮಿ ನಗನಗತ ಮನೆಗೆ ಬರ್ಬೇಕಲ್ವಾ? ಲಕ್ಷ್ಮಿ ಯೋಗ ಕೂಡಿ ಬರ್ಬೇಕಲ್ವಾ? ಅಷ್ಟಲಕ್ಷ್ಮಿಯರ ಆಶೀರ್ವಾದ ಆಗ್ಬೇಕಲ್ವಾ? ಹಾಗಾದ್ರೆ ಈ ವಸ್ತುಗಳು ಮನೆಯಿಂದ ದಯಮಾಡಿ ಹೊರಗಡೆ ಹಾಕಿ. ಒಂದೊಂದಾಗೆ ನಾನು ಸಾಂದರ್ಭಿಕ ಚಿತ್ರದ ಮುಖಾಂತರ ತೋರಿಸ್ತಾ ಹೋಗ್ತೀನಿ. ಅವು ಯಾಕೆ ಮನೆಯಲ್ಲಿದ್ರೆ ಅಶುಭ ಅನ್ನೋದನ್ನು ಕೂಡ ಹೇಳ್ತೀನಿ. ಈ ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಮನೆಯನ್ನ ಕ್ಲೀನ್ ಮಾಡ್ಕೊಳ್ಳೋದು ವಾಡಿಕೆ. ಒಂದು ವರ್ಷಕ್ಕೆ ಈ ದೀಪಾವಳಿ ಹಬ್ಬ ಬರ್ತಾ ಇದೆ ಅಂದ್ರೆ ಸಡಗರ ಸಂಭ್ರಮದಿಂದ ದೀಪಾವಳಿ ಹಬ್ಬ ಇನ್ನೇನು ಬರುತ್ತೆ ಅನ್ನುವಂಥ ಸಂದರ್ಭದಲ್ಲಿ ವಾರ 15 ದಿವಸ ಮುಂಚಿತವಾಗಿ ಮನೆಯನ್ನ ಕ್ಲೀನ್ ಮಾಡ್ಕೋತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಕೆಲವೊಂದು ವಸ್ತುಗಳನ್ನು ಹೊರಗೆ ಹಾಕಕ್ಕೆ ಹೇಳ್ತೀನಿ. ಅವು ಯಾವ ಅಂತ ಚಿತ್ರದ ಮುಖಾಂತರ ತೋರಿಸ್ತೀನಿ, ನೋಡಿ ನೋಟ್ ಮಾಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಇಲ್ಲಿ ತಾವು ಹಳೆಯ ಪಾತ್ರೆ, ಇದು ಸಾಂದರ್ಭಿಕ ಚಿತ್ರ, ಹಳೆಯ ಪಾತ್ರೆ ಪಗಡಗಳನ್ನ ನೋಡ್ತಾ ಇದ್ದೀರಿ. ಇಂತಹ ಸ್ಟೀಲಿಂದಿರಬಹುದು ಅಥವಾ ಮುರಿದು ಹೋದಂತಹ ಟೀ ಕಾಫಿ ಕುಡಿಯುವಂತಹ ಕಪ್ಸ್ ಇರಬಹುದು, ಗಾಜಿನ ಒಂದು ಬಟ್ಲಿರ್ಬಹುದು, ಮುರಿದು ಹೋಗಿರುವಂಥದ್ದು. ಅಂದರೆ ನಿಮಗೆ ಉಪಯೋಗಕ್ಕೆ ಬಾರದಂತಹ ಮುರಿದು ಹೋದಂತಹ ಪಾತ್ರೆಗಳು, ತಾಟು, ತಟ್ಟೆ, ಕಪ್ಸು, ಈ ರೀತಿಯ ಅಡುಗೆ ಮನೆಯಲ್ಲಿರುವಂತಹ ವಸ್ತುಗಳು ಯಾವನ್ನ ನೀವು ಡೈಲಿ ಬೇಸಲ್ಲಿ ಯೂಸ್ ಮಾಡ್ತೀರಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಯಾವ ಹಳೆಯದಾಗಿದೆ ಅಂದ್ರೆ ನೀವು ಯೂಸೇ ಮಾಡಲ್ಲಪ್ಪ, ಅದನ್ನ ಮೇಲೆ ಇಟ್ಬಿಟ್ಟಿರ್ತೀರಾ, ಸಜ್ಜಾದ ಮೇಲೆ ಇಟ್ಬಿಟ್ಟಿರ್ತೀರಾ ಅನ್ಕೊಳ್ಳೋಣ. ಅದು ಯೂಸ್ ಮಾಡಕ್ಕೆ ಕೆಳಗಡೆ ಇಳಿಸಿದ್ರು ಕೂಡ ಅದು ಸೀಳಿರುತ್ತೆ ಅಥವಾ ಹೋಲ್ ಬಿದ್ದಿರುತ್ತೆ ಅಥವಾ ತುಂಬಾ ಅಂದ್ರೆ ತುಂಬಾ ಅದನ್ನ ಇನ್ನೇನು ನಾವು ಡಸ್ಟ್ಬಿನ್ನಿಗೆ ಹಾಕೇ ಬಿಡಬೇಕು ಅನ್ನೋ ಕಂಡೀಷನ್ ಅಲ್ಲಿ ಇರುತ್ತೆ. ಅಂತಹದ್ದನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಏನು ಉಪಯೋಗ? ನೀವು ಅದನ್ನಂತೂ ಯೂಸ್ ಅಂತೂ ಮಾಡಲ್ಲ, ಡೆಫಿನೆಟ್ಲಿ ಯೂಸ್ ಮಾಡಲ್ಲ. ಯಾಕೆಂದ್ರೆ ಅದಕ್ಕೆ ಕ್ರ್ಯಾಕ್ ಬಂದಿರುತ್ತೆ, ಮುರಿದಿರುತ್ತೆ, ಹೋಲ್ ಬಿದ್ದಿರುತ್ತೆ, ಅದನ್ನೇನೋ ಒಂದು ಸೆಂಟಿಮೆಂಟ್ ಇಂದ ಮೇಲಿಟ್ಟಿರ್ತೀರಾ ಅನ್ಕೊಳ್ಳೋಣ. ಆದರೆ ಇಂತಹ ಅನ್ಯೂಸ್ಡ್, ಬಳಕೆ ಮಾಡಲಿಕ್ಕೆ ಯೋಗ್ಯವಲ್ಲದಂತಹ ಈ ಪಾತ್ರೆ ಪಗಡಗಳು ಎಲ್ಲಿ ಯಾರ ಮನೆಯಲ್ಲಿರುತ್ತೋ, ಹೋಲಾಗಿರುವಂತಹದ್ದು, ಮುರಿದಿರುವಂತಹ ಪಾತ್ರೆ ಪಗಡಗಳು ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡಿಕೊಳ್ಳುತ್ತೆ. ಹಾಗಾಗಿ ದೀಪಾವಳಿ ಬರುವ ಮುಂಚೆ, ಹಬ್ಬಕ್ಕಿಂತ ಮುಂಚೆ ಇಂತಹ ವಸ್ತುಗಳನ್ನ ದಯಮಾಡಿ ಡಿಸ್ಪೋಸ್ ಮಾಡ್ಕೊಳ್ಳಿ. ನೆಗೆಟಿವ್ ಎನರ್ಜಿಯನ್ನ ಈ ವಸ್ತುಗಳು ಮುರಿದ, ಹಳೆಯ, ಉಪಯೋಗಕ್ಕೆ ಮತ್ತು ಬಳಸಲಿಕ್ಕೆ ಯೋಗ್ಯವಲ್ಲದ ಪಾತ್ರೆ ಪಗಡಗಳು ನೆಗೆಟಿವ್ ಎನರ್ಜಿಯನ್ನ ಜಾಸ್ತಿ ಹಿಡ್ಕೊಂಡಿಟ್ಕೊಂಡಿರುತ್ತೆ. ಇದರಲ್ಲಿ ರಾಹು ತತ್ವ, ಶನಿ ದೋಷ, ಶನಿ ತತ್ವ ಜಾಸ್ತಿ ಇರುತ್ತೆ. ಚೆಕ್ ಮಾಡ್ಕೊಳ್ಳಿ ಒಂದ್ಸಲ. ದೀಪಾವಳಿಗೆ ಮನೆಯನ್ನ ಕ್ಲೀನ್ ಮಾಡ್ತೀರಲ್ಲ, ಆವಾಗ ಚೆಕ್ ಮಾಡಿಕೊಂಡು ಇಂತಹ ವಸ್ತುಗಳು ಇದ್ರೆ ದಯಮಾಡಿ ಮುಲಾಜಿಲ್ದೆ ಹೊರಗಡೆ ಹಾಕಿ. ಇದು ನಂಬರ್ 1. ಇನ್ನ ಎರಡನೆಯದ್ದು ನೋಡೋಣ. ಎರಡನೇದ್ದು ಯಾವ್ದಪ್ಪ ಅಂತಂದ್ರೆ ಹಳೆಯ ಗಡಿಯಾರ. ಇಲ್ಲಿ ತಾವು ನೋಡ್ತಾ ಇರಬಹುದು, ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ಕೆಟ್ಟು ನಿಂತಹ ಹಳೆಯ ಗಡಿಯಾರ, ಅದಕ್ಕೆ ನೀವು ರಿಪೇರಿ ಮಾಡಿಸಿ ಮಾಡಿಸಿ ಸಾಕಾಗಿರುತ್ತೆ, ಅಥವಾ ರಿಪೇರಿ ಮಾಡಿಸೋದಕ್ಕೆ ಯೋಗ್ಯನೂ ಅಲ್ಲ ಅದು. ಯಾಕೆಂದ್ರೆ ಫುಲ್ ಕೆಟ್ಟೋಗಿರುತ್ತೆ ಅಥವಾ ಗ್ಲಾಸ್ ಬ್ರೇಕ್ ಆಗಿರುತ್ತೆ, ಮುರಿದಿರುತ್ತೆ. ಯಾವ ಮನೆಯಲ್ಲಿ ಗಡಿಯಾರ ಕೆಟ್ಟು ನಿಂತಿರುತ್ತೆ ಅವರ ಸಮಯವೂ ಕೂಡ ಕೆಟ್ಟು ನಿಲ್ಲುತ್ತೆ, ಮುಂದೆ ಹೋಗೋದೇ ಇಲ್ಲ. ಏನು ಮಾಡಿದ್ರು ಅದು ಅಷ್ಟಕ್ಕಷ್ಟೇ. ಹಾಗಾಗಿ ದಯಮಾಡಿ ಕೆಟ್ಟು ನಿಂತಹ ಗಡಿಯಾರ, ಹಾಳಾದ ಗಡಿಯಾರ, ಗಾಜು ಮುರಿದಂತಹ ಗಡಿಯಾರ ಇದ್ರೆ ಮೊದಲು ಅದನ್ನ ಮನೆಯಿಂದ ಹೊರಗಡೆ ಹಾಕಿ. ಇಲ್ಲ ಅಂದ್ರೆ ದೀಪಾವಳಿ ಸಂದರ್ಭದಲ್ಲಿ ಲಕ್ಷ್ಮಿ ಮನೆಗೆ ಬರುವಂತಹ ವ್ಯವಸ್ಥೆ ಆಗೋದಿಲ್ಲ. ಇನ್ನ ಮುಂದಿನ ಒಂದು ಸಾಂದರ್ಭಿಕ ಚಿತ್ರವನ್ನು ತೋರಿಸ್ತೀನಿ ವೀಕ್ಷಕರೇ. ಇಲ್ಲಿ ತಾವು ನೋಡಬಹುದು, ಹಳೆಯ ಬಟ್ಟೆಗಳಿದೆ. ಹಳೆಯ ಬಟ್ಟೆಗಳನ್ನ ಈ ರೀತಿಯಾಗಿ ಮನೆಯಲ್ಲಿ ಗುಡ್ಡೆ ಹಾಕೊಂಡು ಅಥವಾ ತುಂಬಾ ವರ್ಷಗಳಿಂದ ಯೂಸ್ ಮಾಡದೇ ಇರುವ ಬಟ್ಟೆಗಳನ್ನ ನಿಮ್ಮ ಮನೆಯಲ್ಲಿದ್ರೆ ದೀಪಾವಳಿ ಹಬ್ಬಕ್ಕಿಂತ ಮುಂಚೆ ನೀವು ಮನೆಯಿಂದ ಹೊರಗಡೆ ಹಾಕಿ. ಆ ಹಳೆಯ ಬಟ್ಟೆಗಳನ್ನ ಇನ್ನೊಬ್ಬರಿಗೆ ದಾನದ ರೂಪದಲ್ಲಿ ಕೊಡೋದಕ್ಕೆ ಅಥವಾ ಬಿಸಾಡೋದಕ್ಕೆ ಒಂದು ಕ್ರಮ ಇದೆ, ಅದನ್ನ ಹೇಳ್ತೀನಿ. ನೀವು ಹಳೆಯ ಬಟ್ಟೆಗಳನ್ನ ನೀವು ಅಂದ್ರೆ ಹಳೆಯ ಬಟ್ಟೆಗಳನ್ನ ಅಂದ್ರೆ ನೀವು ಹಾಕಿಕೊಳ್ಳಲು ಯೋಗ್ಯವಲ್ಲದ, ಹರಿದ ಅಥವಾ ಹೋಲ್ ಬಿದ್ದಿರುವಂತಹ ಅಥವಾ ಇಲ್ಲ ನನಗೆ ಸೈಜ್ ಚಿಕ್ಕದಾಗತ್ತೆ ಅನ್ನುವಂತಹ ಬಟ್ಟೆಗಳು, ಇವುಗಳನ್ನ ಏನ್ ಮಾಡ್ಬೇಕು ಅಂತಂದ್ರೆ, ಇಲ್ಲ ಗುರುಗಳೇ ಅವು ನಾವು ಬಿಡಿ, ಅವನ್ನ ಯೂಸ್ ಮಾಡೋದೇ ಇಲ್ಲ, ಮುಟ್ಟೋದು ಇಲ್ಲ, ಹಳೆ ಬಟ್ಟೆಗಳು ಅವನ್ನ ಹಾಕಿ ಒಂದ್ ಕಡೆ ಇಟ್ಟಿದೀವಿ, ಅಂಥವನ್ನ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಅವನ್ನ ಬಿಸಾಡೋದಕ್ಕಿಂತ ಮುಂಚೆ ಒಂದು 2-3 ದಿವಸ ಮುಂಚೆ ಏನ್ ಮಾಡಿ ಅಂತಂದ್ರೆ, ಒಂದು ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು ಟಬ್ಬಲ್ಲಿ ಎಲ್ಲಾ ಹಳೆ ಬಟ್ಟೆಗಳನ್ನ ಯಾವ್ದನ್ನ ಕೊಡಬೇಕು ಅಂತ ನೀವು ನಿರ್ಧಾರ ಮಾಡಿರ್ತೀರಿ ಅಂತ ಬಟ್ಟೆಗಳನ್ನ ನೀರಿನಲ್ಲಿ ನೆನೆಸಿ, ಒಂದು ಮುಷ್ಟಿ ಉಪ್ಪು ಹಾಕಿ 2 ನಿಂಬೆ ಹಣ್ಣುಗಳನ್ನ ಹಿಂಡಿ, ಹುಳಿ ರಸ ಹಿಂಡಬೇಕು ಆ ಟಬ್ಬಲ್ಲಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅವನ್ನ ಶುದ್ಧಿಯಾಗಿ ಒಗೆದು ಬಿಸಿಲಿನಲ್ಲಿ ಒಣಗಿಸಿ ಅವುಗಳನ್ನ ಯಾರಿಗಾದ್ರೂ ಕೊಡೋ ಮುನ್ನ ಅಥವಾ ಬಿಸಾಡೋ ಮುನ್ನ ಈ ಒಂದು ಸ್ವಿಚ್ ವರ್ಡ್ ಹೇಳ್ತೀನಿ: energy cut, energy cut, energy cut, energy delete, energy delete, energy delete ಅಂತ ಹೇಳ್ಬಿಟ್ಟು ಅವುಗಳನ್ನ ದಾನ ಮಾಡೋದ್ರಿಂದ, ಬಿಸಾಡೋದ್ರಿಂದ ನಿಮ್ಮ ಎನರ್ಜಿ ಆ ಬಟ್ಟೆಯಿಂದ ಹೊರಟು ಹೋಗಿರುತ್ತೆ. ಮುಂದೆ ಯಾರಾದರೂ ಅದನ್ನ, ಯಾಕೆಂದ್ರೆ ಕೂದಲು, ಬಟ್ಟೆ, ಉಗುರು ಇಂಥವು ಸಿಕ್ಕರೆ ಅದನ್ನ ಮಾಟ ಮಂತ್ರಕ್ಕೆ ಉಪಯೋಗಿಸ್ತಾರೆ, ವಶೀಕರಣಕ್ಕೆ ಉಪಯೋಗಿಸ್ತಾರೆ. ಅಂಥದ್ರಲ್ಲಿ ಬಟ್ಟೆಗೆ ಬಟ್ಟೆನೇ ಅವ್ರ ಕೈಗೆ ಸಿಕ್ಬಿಟ್ರೆ ಬಹಳ ಡೇಂಜರ್. ಹಾಗಾಗಿ ಇವುಗಳನ್ನ ಕೊಡೋದಕ್ಕಿಂತ ಮುಂಚೆ ಹಿಂದಿನ ದಿನ ರಾತ್ರಿ ಟಬ್ಬಲ್ಲಿ ಅವನ್ನ ನೆನೆಸಿ ಮುಳುಗಿಸಿ ಅದಕ್ಕೆ ಮುಷ್ಟಿ ಉಪ್ಪು ಹಾಕಿ ನಿಂಬೆ ಹಣ್ಣನ್ನ ಹಿಂಡಿ ನೆಕ್ಸ್ಟ್ ಡೇ ಶುದ್ಧಿಯಾಗಿ ಬಿಸಿಲಲ್ಲಿ ಒಣಗಿಸಿ ಆಮೇಲೆ energy cut, energy cut, energy cut, energy delete, energy delete, energy delete ಅಂತ ಹೇಳಿಕೊಟ್ರೆ ಅದರಿಂದ ನಿಮ್ಮ ಎನರ್ಜಿ ಸಂಪೂರ್ಣವಾಗಿ ಹೊರಟು ಹೋಗಿರುತ್ತೆ, ಏನು ಸಮಸ್ಯೆ ಆಗೋದಿಲ್ಲ. ಹಳೆ ಬಟ್ಟೆಯನ್ನು ಇಟ್ಕೊಂಡು ಹಬ್ಬ ಮಾಡಬೇಡಿ. ಅಂದ್ರೆ ಹಳೆ ಬಟ್ಟೆ ಇನ್ the sense ನೀವು ಹಾಕೋತಿದ್ರೆ ಪರವಾಗಿಲ್ಲ, ಅವನ್ನ ನಾವು ತಿರುಗಿಯೂ ನೋಡೋದಿಲ್ಲ, ಅವು ಯೂಸ್ ಇಲ್ಲ ಅಂದ್ರೆ ಮನೆಯಲ್ಲಿ ಇಟ್ಕೊಂಡ್ರೆ ಯಾವ ಮನೆಯಲ್ಲಿ ಹಳೆ ಬಟ್ಟೆ ಇರುತ್ತೆ ಅದಕ್ಕೆ ನೆಗೆಟಿವ್ ಎನರ್ಜಿ ಸಾಕಷ್ಟು ಪ್ರಮಾಣದಲ್ಲಿ ಹಿಡಿಯುತ್ತೆ. ಅದೇ ರೀತಿ ವೀಕ್ಷಕರೇ, ನೆಕ್ಸ್ಟ್ ಐಟಮ್ ಯಾವುದು ಅಂತಂದ್ರೆ ಹಳೆಯ ಶೂಗಳು, ಹರಿದ ಚಪ್ಪಲಿಗಳು. ನೋಡಿ, ಶೂ ರ್ಯಾಕು ಈ ತರ ನೀಟಾಗಿರ್ಬೇಕು, ಚಪ್ಪಲಿ ಇಡುವಂತಹ ಸ್ಥಳ. ನೀವು ಬಳಕೆ ಮಾಡುವಂತಹ ಶೂಗಳನ್ನು ಮಾತ್ರ ಇಟ್ಕೊಳ್ಳಿ, ಅನ್ನೆಸೆಸರಿ. ಈಗ ಫಾರ್ ಎಕ್ಸಾಂಪಲ್ ಕೆಲವೊಬ್ರು ಹ್ಯಾಬಿಟ್ ಹೆಂಗಿರುತ್ತೆ ಅಂದ್ರೆ ಸಾಕಷ್ಟು ಸ್ಲಿಪ್ಪರು, ಸಾಕಷ್ಟು ಶೂಗಳನ್ನ ತಂದು ಇಟ್ಕೊಂಡ್ಬಿಟ್ಟಿರ್ತಾರೆ. ಯಾರು ಓವರ್ ಆಗಿ ಏನು ನೀವು ಬಳಕೆ ಮಾಡ್ತೀರಿ ಅದಕ್ಕಿಂತ ಮೀರಿದ ಪ್ರಮಾಣದಲ್ಲಿ ಶೂಗಳನ್ನ, ಚಪ್ಪಲಿಯನ್ನ ತಂದಿಟ್ಕೊಂಡ್ರೆ ಶನಿದೋಷ ಹಿಡಿಯುತ್ತೆ. ಹಾಗಾಗಿ ಎಷ್ಟು ಬಳಕೆ ಮಾಡ್ತೀರೋ ಅಷ್ಟೇ ಲಿಮಿಟೆಡ್ ಶೂ ಸ್ಲಿಪ್ಪರ್ನ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೊಳ್ಳೋದು ಬೇಡ. ಅದರಲ್ಲೂ ಹಬ್ಬಕ್ಕಿಂತ ಮುಂಚೆ ಹರಿದ, ಹಳೆಯ, ಬಳಕೆಗೆ ಯೋಗ್ಯವಲ್ಲದ ಶೂ ಚಪ್ಪಲಿಗಳನ್ನ ಬಿಸಾಕಿ ಮುಲಾಜಿಲ್ದೆ. ಹಳೆಯ, ಹರಿದ ಹಾಗೂ ಬಳಕೆಗೆ ಯೋಗ್ಯವಲ್ಲದಂಥ ಶೂ ಚಪ್ಪಲಿಗಳಲ್ಲಿ ಶನಿದೋಷ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಬಚಾವಾಗಿ ಇವುಗಳನ್ನ ಯಾವ ಅನ್ಯೂಸ್ಡ್, ಯೂಸ್ಲೆಸ್ ಇದೆ ಅವುಗಳನ್ನ, ಇಲ್ಲ ಗುರುಗಳೇ ನಾನು ಹಾಕೋದೇ ಇಲ್ಲ, ಅದು ಹರಿದೋಗಿದೆ, ಮುರಿದು ಹೋಗಿದೆ, ಹೋಲ್ ಬಿದ್ದಿದೆ ಅಂದ್ರೆ ಅವುಗಳನ್ನ ಇಟ್ಕೊಂಡು ಏನ್ ಪ್ರಯೋಜನ? ಶೂ, ಸ್ಲಿಪ್ಪರ್, ಸ್ಯಾಂಡಲ್ಸ್ಗಳನ್ನ ಮೊದಲು ಬಿಸಾಕಿ ಅವನು. ಆಮೇಲೆ ನೆಕ್ಸ್ಟ್, ಮುರಿದು ಹೋದಂತಹ ಫರ್ನಿಚರ್ಸ್. ಇಲ್ಲಿ ತಾವು ನೋಡ್ಬೋದು ಮುರಿದು ಹೋದಂತಹ ಫರ್ನಿಚರ್ಗಳು. ಯಾರ ಮನೆಯಲ್ಲಿ ಮುರಿದು ಹೋದಂತಹ, ಹಾಳಾದಂತಹ, ರಿಪೇರಿ ಮಾಡೋದಕ್ಕೆ ಯೋಗ್ಯವಲ್ಲದ ಫರ್ನಿಚರ್ಗಳಲ್ಲೂ ಕೂಡ ನೆಗೆಟಿವ್ ಎನರ್ಜಿ ಬಂದು ಸೇರ್ಕೊಂಡಿರುತ್ತೆ. ಅವುಗಳನ್ನು ರಿಪೇರಿ ಮಾಡಿ ಬಳಸೋದಕ್ಕೆ ಸಾಧ್ಯ ಆಯ್ತಾ? ರೀಪೇಂಟು, ಟಚ್ ಮಾಡಿಸಿ ಬಳಸಿ, ಇಲ್ಲ ಅಂದ್ರೆ ಬಳಸೋದು ಬೇಡ, ಮುಲಾಜಿಲ್ದೆ ಬಿಸಾಡಿ. ಮುರಿದೋಗಿದೆ ಗುರುಗಳೇ, ಕಾಲ್ ಮುರಿದಿದೆ, ಅದ್ರದ್ದು ಕೈ ಮುರಿದಿದೆ, ಕೂರಕ್ ಬರಲ್ಲ, ಟೇಬಲ್ ಸರಿ ಇಲ್ಲ, ಚೇರ್ ಸರಿ ಇಲ್ಲ, ಸೋಫಾ ಸರಿ ಇಲ್ಲ, ಡಿಸ್ಕಾರ್ಡ್ ಮಾಡಿ. ಇಟ್ಕೊಂಡು ಏನು ಪ್ರಯೋಜನ? ಇದರಲ್ಲೂ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಇನ್ನು ನೆಕ್ಸ್ಟ್, ಮನೆಯಲ್ಲಿ ನೋಡಿ ಜಾಡ, ಜೇಡರ ಬಲೆ ಅಂತ ಹೇಳ್ತೀವಿ. ಇದನ್ನ ಮೊದಲು ಹೊರಗಡೆ ಹಾಕಿ. ಈ ಜೇಡರ ಬಲೆಯಲ್ಲಿ ಹೆಚ್ಚಿನ ಪ್ರಮಾಣದ ನೆಗೆಟಿವ್ ಎನರ್ಜಿ ಬಂದು ಸೇರ್ಕೊಳ್ಳುತ್ತೆ.
ಮನೆಯಲ್ಲಿ ಜಗಳ, ಕಲಹ, ದರಿದ್ರತನ ಎಲ್ಲ ಜಾಸ್ತಿ ಆಗುತ್ತೆ. ಹಾಗಾಗಿ ಇದನ್ನ ಮೊದಲು ತೆಗೀರಿ ಮೂಲೆ ಮೂಲೆಯಿಂದ ಹಬ್ಬಕ್ಕಿಂತ ಮುಂಚೆ. ಕೇವಲ ದೀಪಾವಳಿ ಹಬ್ಬದಲ್ಲಿ ಅಷ್ಟೇ ಅಲ್ಲ, ಮನೆಯಲ್ಲಿ ಜೇಡ್ರ ಬಲೆ ಕಟ್ಟಕ್ಕೆ ಬಿಡಬಾರದು. ಇನ್ನ ನೆಕ್ಸ್ಟ್, ಹಾಳಾದಂಥ ಎಲೆಕ್ಟ್ರಿಕ್ ಐಟಮ್ ನೋಡಿ, ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ಈ ಫ್ಯಾನ್ ಫುಲ್ ಕೆಟ್ಟ ಹೋಗಿದೆ, ಐರನ್ ಬಾಕ್ಸ್ ಹಳೇದು ಕೆಟ್ಟ ಹೋಗಿದೆ. ಇಂತಹ ಹಳೆಯ ಅನ್ಯೂಸ್ಡ್, ನೀವು ರಿಪೇರಿ ಮಾಡಿಸೋದಕ್ಕೆ ಸಾಧ್ಯನೇ ಇಲ್ಲವಂತ ನೀವು ಮಿಕ್ಸರ್ ಗ್ರೈಂಡರ್ ಇರ್ಬೋದು, ಮಿಕ್ಸಿ ಇರಬಹುದು, ಲ್ಯಾಪ್ಟಾಪ್ ಇರ್ಬೋದು, ಹಳೆ ಫೋನ್ ಇರಬಹುದು, ಅಥವಾ ನೀವು ಹಳೆ ಅಲಾರಾಮ್ ಇರ್ಬೋದು, ಯಾವುದು ಕೆಟ್ಟು ಹೋಗಿರುತ್ತೆ ಅಂತ ಐಟಮ್ ಮನೆಯಲ್ಲಿ ಇರಬಾರ್ದು. ನೆಗೆಟಿವ್ ಎನರ್ಜಿ ಜಾಸ್ತಿ ಹೀರ್ಕೊಳ್ಳುತ್ತೆ, ಅಟ್ರಾಕ್ಟ್ ಮಾಡಿರುತ್ತೆ. ಸೊ ಇಷ್ಟು ಐಟಮ್ಸ್ ಇದೆ, ಇವುಗಳ ಲೀಸ್ಟನ್ನು ಕೊಟ್ಟಿದ್ದೀನಿ ವೀಕ್ಷಕರೇ. ದೀಪಾವಳಿ ಹಬ್ಬ ಮಾಡಬೇಕು, ಮಾತೆ ಮಹಾಲಕ್ಷ್ಮಿಯನ್ನ ಮನೆಗೆ ಕರೆಸಬೇಕು ಅಂತಂದ್ರೆ ಹಳೆಯ ಅನ್ಯೂಸ್ಡ್, ನಮಗೆ ಬಳಕೆಗೆ ಯೋಗ್ಯ ಅಲ್ಲದ ಮುರಿದ ಹೋಲಾದಂತಹ ಇಂತಹ ಒಂದು ಏನ್ ಹೇಳ್ತೀರಾ, ಬ್ರೇಕ್ ಆದಂತಹ ವಸ್ತುಗಳು. ಈಗ ಇನ್ನೂ ಒಂದು ನಾನು ಮರ್ತಿದ್ದೆ, ಯಾವುದು? ಕನ್ನಡಿ, ಮಿರರ್. ಮನೆಯಲ್ಲಿ ಮುರಿದ ಕನ್ನಡಿ ಇರಬಾರ್ದು. ಮುರಿದ ಕನ್ನಡಿಯಲ್ಲಿ ಮುಖ ನೋಡ್ಕೊಂಡ್ರೆ, ಒಡೆದ ಕನ್ನಡಿಯಲ್ಲಿ ಮುಖ ನೋಡ್ಕೊಂಡ್ರೆ ಇಮಿಡಿಯೇಟ್ ಶನಿ ದೋಷ ಜಾಸ್ತಿ ಆಗುತ್ತೆ. ಹಾಗಾಗಿ ಇಂಥ ವಸ್ತುಗಳನ್ನ ಐಡೆಂಟಿಫೈ ಮಾಡ್ಕೊಳ್ಳಿ. ನೀವು ಮನೆ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಸೆಂಟಿಮೆಂಟ್ ಅಂತ ಅವನ್ನ ಇಟ್ಕೊಂಡ್ರೆ ನೆಗೆಟಿವ್ ಎನರ್ಜಿ ನೀವೇ ಮನೆಗೆ ಬಾ ಬಾ ಅಂತ ಕರೆದು ದೋಷ ಜಾಸ್ತಿ ಮಾಡ್ಕೊಳ್ಳೋ ಒಂದು ಪರಿಸ್ಥಿತಿ ಬರುತ್ತೆ. ಇಂಥ ಅಮೂಲ್ಯವಾದಂಥ ಮಾಹಿತಿ ಕೊಟ್ಟಂಥ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ ವೀಕ್ಷಕರೇ. ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ, ಅವ್ರಿಗೂ ಈ ವಿಷಯ ಗೊತ್ತಾಗ್ಲಿ, ಜಾಗ್ರತೆ ಮೂಡ್ಲಿ. ಅವರು ಕೂಡ ಮನೆಯಲ್ಲಿ ಇಂಥ ವಸ್ತು ಇದ್ರೆ ನೀವು ಅವರು ಎಲ್ಲರೂ ಹಳೆಯ ಅನ್ಯೂಸ್ಡ್ ವಸ್ತುಗಳನ್ನ ಹೊರಗಡೆ ಹಾಕಿ ಮನೆಯಲ್ಲಿ ಫ್ರೆಶ್ ಆಗಿ ಪಾಸಿಟಿವ್ ಎನರ್ಜಿಯನ್ನ ಬರ್ಮಾಡ್ಕೊಳ್ಳಿ. ಹಬ್ಬಕ್ಕೆ ಲಕ್ಷ್ಮಿ ನಗನಗ್ತಾ ನಿಮ್ಮ ಮನೆಗೆ ಬರ್ತಾಳೆ. ಎಲ್ಲಿ ಸ್ವಚ್ಛತೆ ಇರುತ್ತೆ, ಎಲ್ಲಿ ಶುದ್ಧತೆ ಇರುತ್ತೆ, ಅಲ್ಲಿ ನನ್ನ ವಾಸ ಅಂತ ಮಾತೆ ಮಹಾಲಕ್ಷ್ಮಿ ಹೇಳಿರುವಂಥದ್ದು. ನೀವೇ ಮನೆಯಲ್ಲಿ ಅನ್ಯೂಸ್ಡ್ ಐಟಮ್ಸ್ ತುಂಬಿಕೊಂಡು ನೆಗೆಟಿವ್ ಎನರ್ಜಿ ನೀವೇ ಕೈಯಾರೆ ಕರೆದು ಬಿಟ್ರೆ ಮಾತೆ ಮಹಾಲಕ್ಷ್ಮಿ ಎಲ್ಲಿಂದ ಬರಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಾಳೆಯಿಂದ ಬಂಪರ್ ಭರ್ಜರಿ ದೀಪಾವಳಿಯ ಸಂಚಿಕೆಗಳು ಧಾಮ್ ಧೂಮ್ ಅಂತ ಹೇಳಿ LIVE ಅಲ್ಲಿ ಬರುತ್ತೆ ನೋಡಿ. ಖರ್ಚೇ ಇಲ್ಲದ ರೆಮಿಡಿ ಹೇಳ್ಕೊಡ್ತೀನಿ, 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅವುಗಳನ್ನ ತಗೊಳ್ಳಿ, ರೆಮಿಡಿ ಮಾಡ್ಕೊಳ್ಳಿ, ಫ್ರೀ ರೆಮಿಡಿ, ಜೀವನದಲ್ಲಿ ಬೆಳಕನ್ನ ಬರಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆಗೆ ಗುರುಜಿಗೆ ಅನುಮತಿ ಕೊಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ದಾರಿದೀಪದಲ್ಲಿ ನಿಮ್ಮ ಮುಂದೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.